ಹಾಯ್ ಎವ್ರಿವನ್, ಇದು ನಾನು ಶುಕ್ರವಾರದ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಬಂದಂತಮ್ಮ ಟೆಂಪಲ್ಗೆ ಬಂದಾಗ ನಾನು ಈ ವಿಡಿಯೋ ಮಾಡಿರೋದು. ಇದು ಮೈಸೂರಿನಲ್ಲಿ ಮೈಸೂರಿನಲ್ಲಿ ಸರಸ್ವತಿಪುರಂ ಅಂತ ಇದೆ. ಆ ಏರಿಯಾದಲ್ಲಿ ಈ ದೇವಸ್ಥಾನ ಇದೆ. ತುಂಬಾ ದೊಡ್ಡದಾಗಿದೆ, ತುಂಬಾ ಖುಷಿ ಕೊಡುತ್ತೆ. ಮತ್ತು ಅಲ್ಲಲ್ಲಿ ಸ್ಟ್ಯಾಚುಗಳನ್ನೂ ಕೂಡ ಇಟ್ಟಿದ್ದಾರೆ. ಮತ್ತು ಈಶ್ವರನ ಸ್ಟ್ಯಾಚು ಕೂಡ ಇದೆ. ಅರಳಿ ಮರ ನೋಡಿ ಎಷ್ಟು ದೊಡ್ಡದಾಗಿದೆ. ಎಕ್ಕದ ಗಿಡ ಕೂಡ ತುಂಬ ಮರದ ಥರನೇ ದೊಡ್ಡದಾಗಿ ಬೆಳೆದಿ ಬೆಳೆದಿದೆ. ಇಲ್ಲಿ ನೋಡಿ ಈಶ್ವರ ಸ್ಟ್ಯಾಚು, ಅದ್ರ ಮುಂದೆನೇ ಪಾಂಡ್ ಮಾಡಿದ್ದಾರೆ. ಇಲ್ಲೆಲ್ಲ ಫಿಶ್ ಇತ್ತು, ಈಗಿಲ್ಲ. ಬಟ್ ನೀರನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಫ್ರೆಶ್ ನೀರು ಅನಿಸ್ತಿತ್ತು ಇವತ್ತು ನೋಡಿದಾಗ. ಮತ್ತು ಎಷ್ಟೊಂದು ಗಿಡಗಳು, ವೆರೈಟಿ ಆಫ್ ಗಿಡಗಳು ಹಾಕಿದ್ದಾರೆ ಅಂದರೆ, ನಾನು ಇಲ್ಲಿಂದನೇ ಪಾರ್ಕ್ ಮೇಂಟೈನ್ ಮಾಡೋದಕ್ಕೆ ಒಬ್ರು ಇರ್ತಾರೆ ಡೈಲಿ, ಅವರಿಂದ ನಾನು ಕೇಳಿಬಿಟ್ಟು ಒಂದೆರಡು ಗಿಡಗಳನ್ನ ತಂದು ನನ್ನ ತೋಟದಲ್ಲೂ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನಾನು ತೋರಿಸಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲಿ ಚೆಂಡು ಗಿಡ ಮತ್ತು ಇನ್ನೊಂದು ಯಾವುದೋ ಯೆಲ್ಲೋ ಕಲರ್ ಫ್ಲವರ್, ಅದನ್ನು ಇಲ್ಲೇ ನಾನು ತೊಗೊಂಡು ಬಂದಿದ್ದು. ಈಗ ನೋಡಿ ಹಿಂದೆಯಿಂದ ಒಂದು ರೌಂಡ್ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಒಳಗಡೆ ವಿಡಿಯೋ ಎಲ್ಲ ಮಾಡ್ಕೊಬಾರ್ದು ಅಂತ ಎಲ್ಲ ದೇವಸ್ಥಾನದಲ್ಲೂ ರೂಲ್ಸ್ ಇರುತ್ತೆ ಅಲ್ವಾ, ಬಟ್ ನಾನು ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ದರ್ಶನ ಪಡ್ಕೊಳ್ಳಿ. ಎಲ್ಲಿ ನೋಡಿ ವೀಳ್ಯದೆಲೆ ಗಿಡ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಹಬ್ಬಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ರಿಯಲಿ ನೋಡೋದಕ್ಕೆ. ವಿಡಿಯೋದಲ್ಲಿ ಅಷ್ಟು ಕ್ಯಾಪ್ಚರ್ ಆಗಿದೆ ಗೊತ್ತಿಲ್ಲ. ಈಗ ನೋಡಿ ಬಾತುಕೋಳಿಗಳು ಕೂಡ ಅಲ್ಲಿ ಇದೆ. ಎಷ್ಟು ಚೆನ್ನಾಗಿ ಅದು ಎಂಜಾಯ್ ಮಾಡ್ತಿತ್ತು ಅಂದರೆ ತುಂಬ ಖುಷಿಯಾಗುತ್ತೆ. ಮಕ್ಕಳುಗಳನ್ನ ಕರ್ಕೊಬಂದರೆ ತುಂಬ ಖುಷಿ ಪಡ್ತಾರೆ. ಇದು ದೇವಸ್ಥಾನದ ಲೆಫ್ಟ್ ಸೈಡು ನಾಗರ ಕಲ್ಲಿದೆ ಮತ್ತು ಅರಳಿ ಮರದ ಕೆಳಗಡೆ ದೊಡ್ಡದಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಕೊಡುತ್ತೆ, ಅಷ್ಟೇ ನೆಮ್ಮದಿನೂ ಕೂಡ ಕೊಡುತ್ತೆ. ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ ಈ ಪ್ಲೇಸು. ತುಂಬ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank.